ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. kannadacinima ಕ್ಷೇತ್ರದಲ್ಲಿ ನಟ ನಟಿಯರಿಗೆ ಇರುವಷ್ಟೇ ಮುಖ್ಯವಾದ ಪಾತ್ರ ನಿರೂಪಕರಿಗೂ ಇದೆ. ಯಾಕಂದ್ರೆ ಒಂದು ಸಿನಿಮಾ ರಿಲೀಸ್ ಆಗುವಂತ ಸಂದರ್ಭದಲ್ಲಿ ಆಡಿಯೋ ರಿಲೀಸ್ ಫಂಕ್ಷನ್ಗಾಗ್ಲಿ, ಒಂದು ಟೀಸರ್ ಅಥವಾ ಟ್ರೇಲರ್ ಅನ್ನ ರಿಲೀಸ್ ಮಾಡ್ಬೇಕಾದ್ರೆ ನಿರೂಪಕರು ಬಹಳ ಮುಖ್ಯವಾಗಿ ಬೇಕಾಗ್ತಾರೆ. ಅವರ ರೋಲ್ ಅಲ್ಲಿ ಬಹಳ ಮುಖ್ಯವಾಗಿ ಇರುತ್ತೆ. ಈ ರೀತಿ kannadacinima ಇಂಡಸ್ಟ್ರಿಯಲ್ಲೂ ಕೂಡ ಅತಿ ಹೆಚ್ಚು ಸಂಭಾವನೆ ಪಡೆಯುವಂತಹ ಟಾಪ್ ಫೈವ್ ಆಂಕರ್ಗಳ ಲಿಸ್ಟ್ ಅನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ವಿಡಿಯೋನ ನೋಡೋದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕೂ ಮೊದಲು ಕನ್ನಡದ ಆಸ್ತಿಯಾಗಿದ್ದಂತಹವರು, ಕನ್ನಡವನ್ನ ಸುಲಲಿತವಾಗಿ ಸರಳವಾಗಿ ಮಾತನಾಡ್ತಿದ್ದಂಥವ್ರು, ಅದೇ ರೀತಿ ಕನ್ ಆಂಗ್ಲ ಪದವನ್ನ ಬಡ ಬಳಸದೇನೆ ಸುದೀರ್ಘವಾಗಿ ಗಂಟೆಗಟ್ಟಲೆ ಕನ್ನಡದಲ್ಲಿ ನಿರೂಪಣೆಯನ್ನ ಮಾಡಿ ಲಿಮ್ಕಾ ದಾಖಲೆಯನ್ನ ಮಾಡಿದಂತಹ ಕನ್ನಡದ ನಟಿ ಹಾಗೂ ನಿರೂಪಕಿ ಅಪರ್ಣಾರವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರೋಣ. ಆಕೆಯನ್ನ ನಾವು ಕ್ಯಾನ್ಸರ್ನಿಂದ ಕಳೆದುಕೊಂಡಿದ್ವಿ, ಆದ್ರೆ ಆಕೆಯ ಧ್ವನಿಯನ್ನ ನಾವೆಂದಿಗೂ ಕೂಡ ಮರೆಯೋದಕ್ಕೆ ಆಗಲ್ಲ. ಹಾಗೆ ನಮ್ಮ ಮೆಟ್ರೋದಲ್ಲೂ ಕೂಡ ಅವರ ಕಂಠಸಿರಿಯನ್ನ ನಾವು ಕೇಳಬಹುದಾಗಿದೆ. ಅಪರ್ಣಾರವರ ಒಂದು ಅಭಿಮಾನಿಗಳಾಗಿದ್ರೆ ನೀವು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಐದು ಟಾಪ್ ಏನು ಆ ಸಂಭಾವನೆ ಪಡೆಯುವಂತ ಆಂಕರ್ಗಳು ಯಾರಿದ್ದಾರೆ ಅನ್ನೋದನ್ನ ನೋಡೋಣ. ಟಾಪ್ ಫೈವ್ ಲಿಸ್ಟ್ ನಲ್ಲಿ ಬರೋರು, ಮೊದಲಿಗೆ ಟಾಪ್ ಫೈವ್ ನಲ್ಲಿ ಇರೋರು anupamagowda. anupamagowda ಒಂದು ನಿರೂಪಣೆಗಾರ್ತಿ ಯಾವುದು. ಹಾಗೆ ಈಕೆ ಮೊದಲಿಗೆ ಧಾರಾವಾಹಿಯ ಮೂಲಕ ಕಿರುತೆರೆಗೆ ಬಂದಂತಹ ನಟಿ. ಅಕ್ಕ ಅನ್ನುವಂತಹ ಸೀರಿಯಲ್ನಲ್ಲಿ ಈ ಸೀರಿಯಲ್ ನಲ್ಲಿ ಮೊದಲಿಗೆ ಈಕೆ ಬಣ್ಣ ಹಚ್ತಾರೆ. ನಂತರ ಹಲವಾರು ಟಿವಿ ಶೋಗಳಲ್ಲಿ, ಹಾಗೆ ಸೀರಿಯಲ್ ಸಂತೆಗಳಲ್ಲಿ, ಹಾಗೆ ಬೇರೆ ಸಿನಿಮಾ ಒಂದು ಸೆಟ್ಗಳಲ್ಲೂ ಕೂಡ, ಸಿನಿಮಾದಲ್ಲೂ ಕೂಡ ಈಕೆ ಒಂದು ಶ್ರೇಷ್ಠ ರಾ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ರಾಜ್ಯ ಪ್ರಶಸ್ತಿ ಕೂಡ ಈಕೆಗೆ ಬಂದಿದೆ, ಶ್ರೇಷ್ಠ ನಟಿ ರಾಜ್ಯ ಪ್ರಶಸ್ತಿ ಬಂದಿದೆ. ಹಾಗೆ ಈಕೆ ಆಂಕರ್ನಲ್ಲೂ ಕೂಡ ಗುರುತಿಸ್ಕೊಂಡಿದ್ದಾರೆ. ಇದೀಗ ಅವರ ಬಾಯ್ಸ್ ವರ್ಸಸ್ ಗರ್ಲ್ಸ್ ಎನ್ನುವಂತಹ ಒಂದು ಟಿವಿ ಶೋ ಕೂಡ ಬರ್ತಾ ಇದೆ. ಅದರಲ್ಲಿ ಆಕೆ ಆಂಕರ್ ಆಗಿದ್ದಾರೆ. ಇವರು ಇವರ ಒಂದು ಆಂಕರ್ಗೋಸ್ಕರ ಅಂದ್ರೆ ನಿರೂಪಣೆಗಾಗಿ ಇವರು ಪಡೆದುಕೊಳ್ಳುವಂತ ಸಂಭಾವನೆ ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ರೂಪಾಯಿಯನ್ನ ಇವರು ಪಡ್ ಪಡಿತಾರೆ ಸಂಭಾವನೆಯಾಗಿ. ಹಾಗೆ ಟಾಪ್ ಫೋರ್ ಟಾಪ್ ಫೋರ್ ಸ್ಥಾನದಲ್ಲಿದ್ದಾರೆ ಕನ್ನಡದ ಬಾಲನಟ ಅನ್ನಿಸ್ಕೊಂಡಿರುವಂತಹ mastaranand ರವರು. mastaranand ರವರು ನಿಮ್ಗೆಲ್ಲರಿಗೂ ಗೊತ್ತಾದ ಗೊತ್ತಾಗಿರೋ ಹಾಗೆ ಆತ ಬಾಲನಟನಾಗಿ ಸಿನಿಮಾ ಕ್ಷೇತ್ರಕ್ಕೆ ಕಾಲಿಟ್ಟವರು. ತದನಂತರ ಹೀರೋ ಆಗಿ ಕೂಡ ಗುರುತಿಸ್ಕೊಂಡ್ರು. ಆ ನಂತರ ಅವರು ಬಿಗ್ ಬಾಸ್ ಮನೆಗೆ ಹೋಗಿ ಬಂದ್ರು. ಅದ್ ಆ ನಂತರ ಇದೀಗ ಅವರು ಬಹಳಷ್ಟು ಟಿವಿ ಶೋಗಳಲ್ಲಿ ಹಾಗೆ ಬಹಳಷ್ಟು ಸಿನಿಮಾ ಕೆಲಸಗಳಲ್ಲೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ ಆಂಕರ್ ಆಗಿ. ಅದರಲ್ಲೂ ಕೂಡ ಅವರ ಡ್ರಾಮಾ ಜೂನಿಯರ್ಸ್ ಎಂಬುವಂತಹ ಒಂದು ಟಿವಿ ರಿಯಾಲಿಟಿ ಶೋ ಬಹಳ ಜನಮನ್ನಣೆಯನ್ನ ಪಡ್ಕೊಂಡಿತ್ತು. ಅದರಿಂದ ಅವ್ರಿಗೆ ಉತ್ತಮ ಆ ಏನು ಆಂಕರ್ ಅನ್ನೋ ಒಂದು ಮಾತು ಕೂಡ ಬಂದಿತ್ತು. ಅದರಿಂದ ಅವರು ಬಿರುದನ್ನು ಕೂಡ ತೆಗೆದುಕೊಂಡಿದ್ದಾರೆ. ಅವರು ಒಂದು ಸಿನಿಮಾ ಅಂದ್ರೆ ಒಂದು ಶೋಗಾಗಿ ಪಡೆದುಕೊಳ್ಳುವಂಥದ್ದು, ಒಂದು ಎಪಿಸೋಡ್ಗೆ ತೆಗೆದುಕೊಳ್ಳುವಂತ ಸಂಭಾವನೆ ಬರೋಬ್ಬರಿ ಒಂದೂವರೆ ಲಕ್ಷ ರೂಪಾಯಿಗಳನ್ನ ಸಂಭಾವನೆಯಾಗಿ ಪಡ್ಕೊಳ್ತಾರೆ. ಹಾಗೆ ಈ ಒಂದು ಟಾಪ್ ತ್ರೀ ಅಂದ್ರೆ ಟಾಪ್ ಥರ್ಡ್ ನಲ್ಲಿ ಇರುವಂತಹ ಆಂಕರ್ ಯಾರು ಅಂತ ನೋಡಿದ್ರೆ ಅದು ಸೃಜನ್ ಲೋಕೇಶ್ ರವರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೃಜನ್ ಲೋಕೇಶ್ ರವರು ಆ, ದಿವಂಗತ ಲೋಕೇಶ್ ರವರ ಪುತ್ರ. ಅವರು ಅವರ ಸಿನಿಮಾ ರಂಗದಲ್ಲಿ ಅವರು ಗುರುತಿಸ್ಕೊಂಡ್ರು. ಆದ್ರೆ ಅವರ ಯಾವ ಸಿನಿಮಾಗಳು ಕೂಡ ಹೇಳಿಕೊಳ್ಳುವ ಮಟ್ಟಿಗೆ ಸಕ್ಸಸ್ ಅನ್ನ ಪಡ್ಕೊಳ್ಳಿಲ್ಲ. ಆದ ಕಾರಣ ಅವರು ಮಜಾ ವಿತ್ ಸುಜಾ ಆಗಿರ್ಬೋದು ಅಥವಾ ಫ್ಯಾಮಿಲಿ ಗ್ಯಾಂಗ್ ಸ್ಟಾರ್, ಛೋಟಾ ಚಾಂಪಿಯನ್ ಹಾಗೂ ಮಜಾ ಟಾಕೀಸ್ಗಳಂತ ಟಿವಿ ರಿಯಾಲಿಟಿ ಶೋಗಳನ್ನ ಹೋಸ್ಟ್ ಮಾಡಿ ಅದರಲ್ಲಿ ಸಕ್ಸಸ್ ಅನ್ನ ಪಡ್ಕೊಂಡು ಇದೀಗ ಟಾಕಿಂಗ್ ಸ್ಟಾರ್ ಅಂತಾನೆ ಗುರುತಿಸ್ಕೊಂಡಿದ್ದಾರೆ. ಇವರಿಗೆ ಪ್ರತಿ ಎಪಿಸೋಡಿಗೆ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಸಂಭಾವನೆ ಇದೆ. ಪ್ರತಿ ಎಪಿಸೋಡ್ಗೆ ಎರಡು ಲಕ್ಷ ಸಂಭಾವನೆಯನ್ನ ಇದೀಗ ಸೃಜನ್ ಲೋಕೇಶ್ ರವರು ಪಡ್ಕೊಳ್ತಾರೆ. ಹಾಗೆ ಟಾಪ್ ಟೂ ಸಂಭಾವನೆಯನ್ನ ಪಡೆದುಕೊಳ್ಳುವಂತಹ ಆಂಕರ್ ಅಂದ್ರೆ ಅದು ಅಕುಲ್ ಬಾಲಾಜಿರವರು. ಅಕುಲ್ ಬಾಲಾಜಿರವರಿಗೆ ಕನ್ನಡ ಭಾಷೆ ಬರ್ತಾ ಇರ್ಲಿಲ್ಲ. ಮೂಲತಃ ಅವರು ಆಂಧ್ರ ಪ್ರದೇಶದವರು. ಅಲ್ಲಿಂದ ಕರ್ನಾಟಕಕ್ಕೆ ಬಂದು ಬೆಂಗಳೂರಿನಲ್ಲಿ ಬಂದು ನೆಲೆ ನಿಂತು ಇಲ್ಲಿ ಆತ ಬೇರೆಯವರಿಂದ ಭಾಷೆಯನ್ನ ಕಲಿತಾರೆ. ಮೊದಲಿಗೆ ಅವರು ಕನ್ನಡ ಭಾಷೆಯನ್ನ ಕಲಿತ್ಕೊಂಡಿದ್ದು ವಿಜಯ್ ರಾಘವೇಂದ್ರ ಹಾಗೂ ಅಪರ್ಣಾರವರಿಂದ ಅವರು ಭಾಷೆಯನ್ನ ಕಲಿತಾರೆ. ತದನಂತರ ಕನ್ನಡದಲ್ಲೇ ಟಾಪ್ ಆಂಕರ್ ಆಗಿ ಗುರುತಿಸ್ಕೊಳ್ತಾರೆ. ಇದೀಗ anushree ಅವರಾಗಿರ್ಬೋದು, ಅಕುಲ್ ಬಾಲಾಜಿ ಅವರಾಗಿರ್ಬೋದು, ಇಬ್ಬರು ಕೂಡ ಕನ್ನಡದ ಮೇಲ್ ಹಾಗೂ ಫಿಮೇಲ್ ಟಾಪ್ ಆಂಕರ್ಸ್ ಅಂತಾನೆ ಹೇಳ್ಬೋದು. ಇವರ ಸಂಭಾವನೆ ಎರಡೂವರೆ ಲಕ್ಷ ಪ್ರತಿ ಎಪಿಸೋಡ್ಗೂ ಕೂಡ. ಇವರು ಪ್ಯಾಟೆ ಮಂದಿ ಕಾಡಿಗೆ ಬಂದ್ರು ಆಗಿರ್ಬೋದು ಅಥವಾ ಇನ್ನು ಹತ್ತು ಹಲವಾರು ಟಿವಿ ರಿಯಾಲಿಟಿ ಶೋಸ್ ಗಳನ್ನ ನಿರೂಪಣೆ ಮಾಡಿ ಸಕ್ಸಸ್ ಅನ್ನ ಪಡ್ಕೊಂಡಿದ್ದಾರೆ. ಹಾಗೆ ಟಾಪ್ ಒನ್ ನೀವೆಲ್ಲರೂ ಕೂಡ ಗೆಸ್ ಮಾಡಿರ್ತೀರಾ, ಇದು ನಟಿ anushree ರವರು. ನಟಿ ನಿರೂಪಕಿ anushree ರವರು ಸಿನಿಮಾ ಕ್ಷೇತ್ರದಲ್ಲಿ ಹಾಗೆ ಕಿರುತೆರೆಯಲ್ಲಿ ಬಹಳಷ್ಟು ಶೋಗಳನ್ನ ಹೋಸ್ಟ್ ಮಾಡಿದ್ದಾರೆ. ಸುಮಾರು ಎರಡು ದಶಕಗಳಿಂದ ಕೂಡ ಅವರು ಈ ಒಂದು ರಿಯಾಲಿಟಿ ಶೋಗಳನ್ನ ಹೋಸ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ಕುಣಿಯೋಣ ಬಾರ ಸೀಸನ್ ನಿಂದ ಶುರು ಮಾಡಿ ಅವರ ಒಂದು ಜರ್ನಿ ಸರಿಗಮಪ ಸೀಸನ್ ಸೆವೆಂಟೀನ್ ವರ್ಗೂ ಕೂಡ ನಡೆದುಕೊಂಡು ಬಂದಿದೆ. D K D dance Karnataka dance ಅಂತ ಶೋಗಳನ್ನ, ಕಾಮಿಡಿ ಕಿಲಾಡಿಗಳು ಅಂತ ಶೋಗಳನ್ನ ಹೋಸ್ಟ್ ಮಾಡಿದ್ದಾರೆ. ಇವರಿಗೆ ಆದಂತ ಒಂದು ಬಿಗ್ ಫ್ಯಾನ್ಸೇ ಇದ್ದಾರೆ ಇವರ ಒಂದು ಆಂಕರಿಂಗ್ಗೆ. ಹಾಗೂ ಬಹಳಷ್ಟು ಸಿನಿಮಾ ನಟಿಯರು ಇವರ ಒಂದು ಆಂಕರಿಂಗ್ ಅನ್ನ ಬಹಳಷ್ಟು ಇಷ್ಟಪಡ್ತಾರೆ, ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಅಷ್ಟೇ ಅಲ್ಲದೆ ಇವರು ತಮ್ಮದೇ ಆದಂತಹ ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ಹೊಂದಿದ್ದಾರೆ. ಅದರ ಮೂಲಕ ಬಹಳಷ್ಟು ಮಂದಿಗೆ ಇವರು ಕನೆಕ್ಟ್ ಆಗ್ತಾ ಇದ್ದಾರೆ. ಇವರು ಪ್ರತಿ ಎಪಿಸೋಡ್ಗೆ ತೆಗೆದುಕೊಳ್ಳುವಂತಹ ಸಂಭಾವನೆ ಬರೋಬ್ಬರಿ ಮೂರು ಲಕ್ಷ ರೂಪಾಯಿ. ಇವರು ಪ್ರತಿಯೊಬ್ಬರ ನೆಚ್ಚಿನ ಆಂಕರ್ ಕೂಡ ಆಗಿ ಗುರುತಿಸ್ಕೊಂಡಿದ್ದಾರೆ. ಇದು ಆಗಿತ್ತು ಕನ್ನಡದ ಟಾಪ್ ಫೈವ್ ಆಂಕರ್ಗಳು. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.